Hi hello friends, welcome back to my channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಪ್ಲೀಸ್ ಯಾರು ಹೊಸದಾಗಿ ನೋಡಾಕತ್ತೀರಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ, ಇವತ್ತಿನ ವಿಡಿಯೋದಾಗ ಏನೇನು ನಡೀತೈತೆ ಅಂಥೇಳಿ ಬನ್ನಿ ನೋಡೋಣ. ನೋಡಿ ಫ್ರೆಂಡ್ಸ್, ನಾವೆಲ್ಲಿ ಹೊಂಟೀವಿ ಅಂತಂದ್ರೆ ನಾವು ಮಾರ್ಕೆಟಿಗೆ ಹೊಂಟೀವಿ ರೀ. ಯಾಕೆ ಹೊಂಟೀವಿ ಮಾರ್ಕೆಟ್ಗೆ ಅಂತಂದ್ರೆ ತರಕಾರಿ ಮನ್ಯಾಗ ಏನೂ ಇಲ್ಲ ರೀ. ಅದಕ್ಕೆ ಅಲ್ಲೇ ದೊಡ್ಡ ಮಾರ್ಕೆಟಿಗೆ ಹೋಗಿ ತೊಗೊಂಬರ್ಬೇಕಂಥೇಳಿ ಮಾರ್ಕೆಟಿಗೆ ಹೊಂಟೀವಿ. ಇಲ್ಲಿ ಸಾಕ್ಷಿನೂ ಬಂದಾಳ ನೋಡ್ರಿ. ಸಾಕ್ಷಿ ಭಾಳ ದಿನ ಆಯ್ತು ನಮ್ಮ ಮನೆಗೆ ಬರಾಕತ್ತಿಲ್ಲ ಯಾಕೋ.
ನನ್ ಕೊಂಚ ನನ್ ಚುತಾತಿ ಮಮ್ಮಿನಿ.
ಸಾರಿ ಫ್ರೆಂಡ್ಸ್, ಸಾಕ್ಷಿ ಯಾಕೆ ನಮ್ಮ ಮನೆಗೆ ಬರಾಕತ್ತಿಲ್ಲ? ಹಾಯ್ ಮಾಡಿ ಫ್ರೆಂಡ್ಸಿಗೆ.
ಹಾಯ್ ಫ್ರೆಂಡ್ಸ್ ಅನ್ನು.
ಲೈಕ್ ಮಾಡ್ರಿ ಅಂತ ಹೇಳಿ. ಏಯ್, ಲೈಕ್ ಮಾಡಂತ ಹೇಳ.
ಲೈಕ್ ಮಾಡ್ರಿ ಅನು ಅನು.
ಸಬ್ಸ್ಕ್ರೈಬ್ ಮಾಡ್ರಿ.
ಅನ್ನಕ್ ಬರಲ್ಲ ಒಮ್ಮಿಕಿ.
ಆಯ್ತು ಫ್ರೆಂಡ್ಸ, ನಾವು ಮಾರ್ಕೆಟಿಗೆ ಹೋಗ್ತೀವಿ ರೀ. ಏನೇನು ತೊಗೋತೀವಿ ಅಂತ ನಿಮಗೆ ತೋರಿಸ್ತೀವಿ ರೀ. ಜಾಸ್ತಿ ಏನು ತೊಗೊಳೋದಿಲ್ಲ ರೀ, ಸ್ವಲ್ಪ ಅಷ್ಟೇ ರೀ.
ಸಾಕ್ಷಿ, ನಾವು ಮಾರ್ಕೆಟಿಗೆ ಹೋಗತ್ತೇವಿ.
ತರಕಾರಿ ಅಷ್ಟು ತೊಗೊಂಬರಕ್ಕೆ ಹೊಂಟೀವಿ ನೋಡ್ರಿ.
ಬರ್ತಿ?
ನೋಡ್ರಿ ಫ್ರೆಂಡ್ಸ್, ನಮ್ಮ ಆಲಿಯಾ ಕೂಲರ್ಗೆ ನೀರು ಹಾಕಾಕತ್ತಾಳ್ರಿ. ನಾವು ಈ ಥರ ನೋಡ್ರಿ ಅಲ್ಲಿ ಹೆಂಗೆ ನೀರು ಹಾಕ್ತೀವಿ ರೀ ಕೂಲರ್ಗೆ. ನಳ ಬಂದಾಗ ಪೈಪ್ ಹಚ್ಚಿ ಬಿಡ್ತೀವಿ ರೀ. ಏನು 10 ದಿವ್ಸಕ್ಕೆ ಮೊದಲೇ ನಳ ಬರ್ತಾವೆ ರೀ ಇಲ್ಲಿ. ಇದು ಹೋಗೋದೇ 2 ದಿನ ಹೋಗ್ತೈತೆ ರೀ ಒಂದು ಸರ್ತಿ ನೀರು ಹಾಕಿದ್ರೆ. ನೀರು ಹಾಕಾಕತ್ತಾಳ್ರಿ ಆಲಿಯಾ. ಅಡುಗೆ ಮನೆ ಒರೆಸ್ಕೊಂಡೀನಿ ರೀ ಈಗ ಸ್ವಚ್ಛಾಗಿ, ಸ್ವಚ್ಛ ಒರೆಸ್ಕೊಂಡೀನಿ ರೀ. ಈಗ ಇದು ಒರೆಸ್ಕೋಬೇಕಂತಂದ್ರೆ ಮತ್ತೆ ನೀರು ಬೀಳ್ತಾವ ಅಂಥೇಳಿ ಆಕಿ ಕೂಲರ್ಗೆ ನೀರು ಹಾಕಕತ್ತಾಳ್ರಿ.
ಇವಾಗ ನೋಡ್ರಿ ಫ್ರೆಂಡ್ಸ್, ನಾವು ಮಾರ್ಕೆಟಿಗೆ ಹೋಗಿದ್ದೀವ್ರಿ. ಆಗಿಲ್ರಿ. ಕರ್ಬೂಜ ತಗೊಂಡೇವಿ, ಮತ್ತೆ ಹೋಗಾಕ ಹೊಳ್ಳಿ ನೋಡ್ರಿ. ಹೋಗಾಕ ಎಲ್ಲ ಮಾಡ್ಕೊಂಡೇವ್ರಿ ನಾವು. ಮತ್ತೆ ನನ್ನ ಮಿನಿ ವ್ಲಾಗ್ ನೋಡ್ರಿ. ನೋಡ್ರಿ ಫ್ರೆಂಡ್ಸ, ಈಗ ಎಲ್ಲ ನಾವು ಮಾರ್ಕೆಟಿಗೆ ಹೋಗಿ ಬಂದೇವು ನೋಡ್ರಿ. ಭಾಳ ಬಿಸಿಲಿತ್ರಿ. ಹಂಗೆ ಮಮ್ಮಿ, ನಾನು, ರೋಜಾನು ಇದೀವಿ. ಹಂಗೆ ಬಿಸಿಲೊಳಗೆ ಹೋಗಿದ್ದೀವಿ ರೀ. ಮಮ್ಮಿಗೆ ಅಂದ್ರೆ ಫುಲ್ ತ್ರಾಸ ಆಗತ್ತದೇನು ಮಮ್ಮಿ? ಇಲ್ಲ. ನಾ ಸ್ವಲ್ಪ ಕೂಲರ್ ಆನ್ ಮಾಡ್ತೀನಿ ರೀ. ಭಾಳ ಇದಾಗತ್ತದ್ರಿ. ಹಾಂ, ಯಾರಿಗೆ ಕುಂದಿರ್ತೀನಿ ಹೋಗಿ. ಈಗ ನೋಡ್ರಿ, ನಾವು ಏನೇನು ತಂದೇವಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀವ್ರಿ. ಅಲ್ಲಿ ಶೂಟ್ ಮಾಡಕ್ ಆಗ್ಲಿಲ್ರಿ ಮಾರ್ಕೆಟ್ ಒಳಗ್ರಿ ಏನು ರೀ. ಅದಕ್ಕೆ ಏನೋ ತಪ್ಪು ತಿಳ್ಕೊಬ್ಯಾಡ್ರಿ ಫ್ರೆಂಡ್ಸ. ಈಗ ನೋಡ್ರಿ, ನಾವು ತಂದೆ ನೋಡ್ರಿ, ಇಷ್ಟೇ ರೀ, ಭಾಳ ಏನು ತಂದಿಲ್ರಿ ನಾವು. ಆಮೇಲೆ ಇದು ಭಾಳ ದಿನ ಐತ್ರಿ ನಾವು ತಿಂದಿದ್ದೇ ಇಲ್ರಿ. ಇದು ಏನಂದ್ರ ನೋಡ್ರಿ, ಕರ್ಬೂಜ ಇಲ್ಲ, ಕರ್ಬೂಜ ನೋಡ್ರಿ. ಇದು ಹ್ಯಾಂಗಂದ್ರ 50 ರೂಪಾಯಿಗೆ 3 ರೀ. 100 ರೂಪಾಯಿಗೆ 4 ಅನ್ನತ್ತಿದ್ರಿ, ಮತ್ತು ಅವರು 50 ರೂಪಾಯಿಗೆ 3 ಕೊಟ್ರು ಫ್ರೆಂಡ್ಸ. ಬನ್ನಿ ಫ್ರೆಂಡ್ಸ್, ನಾವು ಏನೇನು ತಂದೇವಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೇವ್ರಿ, ನೋಡೋಣ್ರಿ.
ನೋಡ್ರಿ ಫ್ರೆಂಡ್ಸ್, ಮಾರ್ಕೆಟಿಗೆ ಹೋಗಿದ್ದೀವಲ್ಲ, ಏನೆಲ್ಲ ತೊಗೊಂಬಂದಿವಿ ಅಂತೇಳಿ ಇದ್ದಿದ್ದಿಲ್ರಿ. ಮತ್ತು ತರಕಾರಿ ಏನು ಇದ್ದಿದ್ದಿಲ್ರಿ. ಆ ತರಕಾರಿ ಎಷ್ಟು ತಂದೀವ್ರಿ. ಇದು ನಮ್ಮ ಅತ್ತಿ ಕೊಟ್ಟಿದ್ದು ಚೀಲ ನೋಡ್ರಿ ಇದು. ಮೆಂತ್ಯ ಪಲ್ಯ ತೊಗೊಂಬಂದೀವ್ರಿ, ಮತ್ತು ಉಳ್ಳಾಗಡ್ಡಿ ರೀ, ಬೆಳ್ಳುಳ್ಳಿ ತೊಗೊಂಬಂದೀವ್ರಿ. ಇಲ್ಲಿ ನೋಡ್ರಿ, ಮೆಂತ್ಯ ಪಲ್ಯ 10 ರೂಪಾಯಿ ಒಂದಂತ್ರಿ ಮೆಂತ್ಯ ಪಲ್ಯ ರೀ. ಮತ್ತು ಚೌಳಿಕಾಯಿ, ಬೆಂಡಿಕಾಯಿ. ಏ ಹರಿಸ್ಬೇಡ, ತುಟ್ಟಿ ಆತಾವು. ಹಿಂಗೆ ಹಾರ್ಸಿದ್ರೆ ತುಟ್ಟಿ ಆತಾವಲ್ಲ ರೀ. ಬೆಳ್ಳುಳ್ಳಿ 40 ರೂಪಾಯಿ ಪಾವು ಕಿಲೋ ಅಂತ್ರಿ. ಸಸ್ತಾ ಆಗ್ಯಾವ್ರಿ ಯಾಕ, 40 ರೂಪಾಯಿ ಪಾವು ಕಿಲೋ ಅಂತ್ರಿ, ಅವು ತೊಗೊಂಡೇನ್ರಿ.
ಹಾರಿಸ್ಲಿ ಮಮ್ಮಿ?
ಹಾರಿಸ್ಬೇಡ, ಸುಮ್ ಕುಂದ್ರವ್ವ. ಇದು ಬಾಳೆಹಣ್ಣು ತೊಗೊಂಡೇನ್ರಿ.
ಹಾರಿಸ್ಲಿ.
ನಾವು ರೋಜಾ. ಮತ್ತು ಇದು ಒಂದಲ್ಲಿ ಫ್ರಿಜ್ನಾಗ ಇಟ್ಟಾಳ್ರಿ ಕೊಯ್ದು. ಇದು ರೀ ಏನಂತಾರ್ರಿ?
ಕರ್ಬೂಜ್.
ಕರ್ಬೂಜ್ ರೀ. ಮತ್ತಿದು ತಿಂಡಿ ತಿನಿಸುಗಳು ಇವ್ರಿಗೆ ಬೇಕ. ಅಲ್ಲಿ ಬಜಾರ್ನಾಗ ನೋಡಿದ್ರೆ ಸಾಕ್ರಿ, ಈಕಿ ಬಿಡುದಿಲ್ಲ ನೋಡಿದ್ರೆ.
ಮತ್ತೆ
ಸ್ವಲ್ಪ ಅದು ಕೆಲಸ ಮುಗಿಸ್ಕೊಂಡು ಅಷ್ಟು ತೊಗೊಂಬಂದೀವಿ ನೋಡ್ರಿ.
My favourite snacks ನೋಡ್ರಿ. 10 ರೂಪಾಯಿ 10 ರೂಪಾಯಿ ರೀ, ಇದಕ್ಕೆ 20 ರೂಪಾಯಿ ರೀ, 40 ರೂಪಾಯಿ ರೀ.
ಈಗ ಮತ್ತು ಈಗ ಸಂಜೆಗೆ ಅಡ್ಗೆ ಮಾಡ್ಬೇಕ್ರಿ. ಕುಕ್ಕರ್ ಹಚ್ಚಿನ್ರಿ ಗ್ಯಾಸ್ ಮೇಲೆ. ಗ್ಯಾಸಿನ ಒಲಿ ಅವ್ರಿಗೆ ಕೇಳಾಕ ಹೋಗಿದ್ದೀವ್ರಿ. ಅದು ಗ್ಯಾಸಿನ ಒಲಿ ಮತ್ತು ನಾ ಇಟ್ಟೆ, ಒಂದು ತಿಂಗಳೈತ್ರಿ ಬಂದಿಟ್ಟೆ.
ಮಮ್ಮಿ ಅದು ತಗೊಂಡೆ.
ಈಗ ಅದು ಲೀಕೇಜ್ ಆಗಾಕತ್ತೈತೆ ಅವ್ರು ನಾಳೆ ತಗೊಂಬ ಅಂತಂದ್, ಸಂಜೆಗೆ ತಗೊಂಬ ಅಂದ್ರಿ. ಸಂಜೆಗೆ ಬರೋದಾಗಲ್ಲ ಅಂತಂದೇನ್ರಿ, ನಾಳೆ ತಗೊಂಬ ಅಂತಂದಾರ ಇವರು. ನಾಳೆ ಮತ್ತೆ ಹೋಗ್ಬೇಕು ನೋಡ್ರಿ, ಒಯ್ದು ಕೊಡ್ಬೇಕ್ರಿ. ಒಂದಿನ ಅಲ್ಲೇ ಇಟ್ಕೋತಾರಂತ್ರಿ, ಮರ್ದಿನ ಕೊಡ್ತಾರಂತ್ರಿ ಅವರು. ಅದಿಷ್ಟು ಹೇಳಿದ್ರು ನೋಡ್ರಿ. ಮತ್ತು ಮನ್ಯಾಗ ಹೊಸ ಹೊಸ ಒಲಿ ಇಟ್ಕೊಂಡು ಹಳಿ ಹಳಿ ಒಲಿ ಮಾಡಾಕತ್ತೀನ್ರಿ. ಅದು ಎಷ್ಟು ಸಣ್ಣ, ಇಷ್ಟೇ ಸಣ್ಣ ಆತಂದ್ರೆ ಅಡ್ಗಿನೂ ಜಲ್ದಿ ಜಲ್ದಿ ಆಗಕತ್ತಿಲ್ರಿ ಅದು. ಹಂಗಾಗಿ ಅದಕ್ಕೆ ಸ್ವಲ್ಪ ಅದೂ ಮತ್ತು ಬ್ಯಾರೆ ಕೆಲಸ ಐತ್ರಿ, ಮುಗಿಸ್ಕೊಂಡು ಬಂದೇವ್ರಿ ನಾವು. ಈಗ ಮತ್ತೆ ಅಡ್ಗೆ ಮಾಡ್ಬೇಕ್ರಿ. ಬರ್ರಿ, ಈಗ ಅಡ್ಗೆ ಏನು ಮಾಡ್ಬೇಕಂತೇಳಿ ನೋಡೋಣ್ರಿ. ಬೆಂಡೆಕಾಯಿ ಮಾಡ್ಲೇನು?
ಅದೇ ಮಾಡ.
ಬೆಂಡೆಕಾಯಿನೇ ಮಾಡ್ಬಿಡ್ತೀನಿ ರೀ ಸಂಜೆಗೆ ರೀ. ಬೆಂಡೆಕಾಯಿ ಚಪಾತಿ ಅದೇ ಮಾಡ್ತೀನಿ ರೀ. ಇಲ್ಲಿ ಸಣ್ಣವರಿದ್ದಾಗ ಆಡ್ತಿದ್ದೇವಲ್ರಿ ಬೆಂಡೆಕಾಯಿ. ಮಮ್ಮಿ ಇದೆ ನಮ್ಮ ಅವ್ವ ಅದು ಮೊದಲ ನಾವು ಸಣ್ಣವರಿದ್ದಾಗ ಮಮ್ಮಿ ಅದು ಹಿಂಗೆ ಬೆಂಡೆಕಾಯಿ ಅದು ಕೊಯ್ತಿದ್ರಲ್ರಿ, ನಾವು ಹಿಂಗೆ ಹಚ್ಕೊಂಡು ಕುಂದಿರ್ತಿದ್ದೇವ್ರಿ. ನಾ ಇಲ್ಲಿ ಬೆಂಡೆಕಾಯಿ ಕೊಯ್ಲಾಕತ್ತಿದ್ದೆ ರೀ ಕೂತು. ನಮ್ಮ ಆಲ್ಯ ನೋಡ್ರಿ ಇಲ್ಲಿ ಹ್ಯಾಂಗೆ ಹಚ್ಕೊಂಡು ಕೂತಾಳ್ರಿ. ಅದು ನೆನಪು ಬತ್ ನನ್ಗೆ ರೀ. ಅದಕ್ಕೆ ನೋಡ್ರಿ ಇಲ್ಲಿ ಮೊದ್ಲು ಹ್ಯಾಂಗೆ ಹಚ್ಕೊಂಡು ಕೂತಾಳ್ರಿ. ಈಕಿ ಏನೇ ನಡ್ಸ್ಯಾಳ್ರಿ. ಈಕಿ ನೋಡ್ರಿ ಟೊಪ್ಪಿ ಹಾಕೊಂಡು ಕೂತಾಳ್ರಿ.
ಮಮ್ಮಿ ನೋಡಿ.
ಹಾಂ ಹಾಂ, ಮಸ್ತ್ ಐತಿ ನೋಡ್ರಿ. ರೋಜಾ ಬಿಡೋ ಟೈಮ್ ಆಗೈತ್ರಿ. ರೋಜಾ ಬಿಡಾಕ ಕುಂದ್ರಾಕತ್ತೀವ್ರಿ ನಾವು. ಇಲ್ಲಿ ಸಾಕ್ಷಿನೂ ಬಂದು ಕೂತಾಳ ನೋಡ್ರಿ. ಇಲ್ಲಿ ಹ್ಯಾಂಗೆ ಕೂತಾಳ ನೋಡ್ರಿ ಸಾಕ್ಷಿ.
ಸಾಕ್ಷಿ ಹಾಯ್ ಮಾಡ್ ಫ್ರೆಂಡ್ಸಿಗೆ.
ಹಲೋ.
ನೋಡ್ರಿ, ನಾವು ರೋಜಾ ಬಿಡಾಕ್ ಕೂತೀವ್ರಿ ಇಲ್ಲಿ. ನಾನು ಅಮ್ಮ ಇಬ್ರು ರೋಜಾ ಇದ್ದೀವ್ರಿ. ಖುಷಿ ಮತ್ತು ಆಲಿಯಾ ರೋಜಾ ಇಲ್ರಿ. ಇಬ್ರು ರೋಜಾ ಬಿಡಾಕ ಕೂತೀವಿ ನೋಡ್ರಿ. ನಾ ಸ್ವಲ್ಪ ಇನ್ನೊಂದು 2 ನಿಮಿಷ ಐತ್ರಿ ಟೈಮ್.
ಶೋಯಬ್, ಏನ್ ಮಾಡತ್ತೀನಿ?
ಕೂತೀವಿ ನೋಡ್ರಿ.
ಬಿಡು ಇಲ್ಲಿ.
ಒಂದು ಗ್ಲಾಸ್ ತಗೊಂಡ್, ಏ, ಒಂದು ಗ್ಲಾಸ್ ತಗೊಂಡ್
ನೀರ್ ಕುಡಿಯಕ್ ಒಂದ್ ಗ್ಲಾಸ್.
ಏ ತಾತ.
ಇಷ್ಟ ತಂದೆ ಐತ್ಲ ನೀರ. ಇನ್ನ 2 ನಿಮಿಷ ಐತ್ರಿ ಟೈಮ್ ರೀ.
ಏನ್ ತರ ಮಮ್ಮಿ?
ಈಗ ನೋಡ್ರಿ, ರೋಜಾ ಬಿಡೋದೈತ್ರಿ, ನಮಾಜ್ ಐತ್ರಿ. ಈಗ ಚಪಾತಿನೂ ಮಾಡಿದೆ ರೀ. ಈಗ ಚಪಾತಿ ಮಾಡಿಂದ ಬೆಂಡೆಕಾಯಿ ಅದ್ರಾಗೆ ಹಂಚಿನಾಗೆ ಸ್ವಲ್ಪ ಎಣ್ಣೆ ಹಾಕಿ ಮೆತ್ತಗಾಗ್ತಾವ್ರಿ. ಎಣ್ಣೆ ಹಾಕಿ ಹುರ್ಕೊಂಡ್ರೆ. ಮತ್ತು ಈ ಸದ ಪಲ್ಯ ಎಷ್ಟು ಮಾಡಿದ್ರೆ ಆಯ್ತು ರೀ. ಇದ್ರಾಗ ಚಪಾತಿ ಹಚ್ಚಕ್ಕೆ ಎಣ್ಣೆ ತೊಗೊಂಡಿದ್ರೆ ಇಷ್ಟು ಉಳ್ದೈತ್ರಿ. ಅದಷ್ಟು ಇದ್ರಾಗ ಹಾಕ್ಬೇಡ, ಇದು ಯಾಕೆ ವೇಸ್ಟ್ ಮಾಡಿ. ಈ ಥರ ಕೆಂಪಗಾಗಿ ಹುರ್ಕೋಬೇಕ್ರಿ. ಈ ಥರ ಮೆತ್ತಗಾಗಿ. ಮೆತ್ತಗಾಗುತ್ತನ ಈ ಥರ ಹುರ್ಕೋಬೇಕ್ರಿ. ಹುರ್ಕೋತ ಎಲ್ಲರಿಗೂ ಗೊತ್ತೇ ರೀ, ನಾನು ಸುಮ್ಮನೆ ಹೇಳಾಕತ್ತೇನೆ ರೀ. ನೋಡ್ರಿ, ಇಲ್ಲಿ ಬೆಂಡೆಕಾಯಿ ಪಲ್ಯ ಮಾಡೀನಿ ನಾ ತೋರ್ಸೋದಾಗಿಲ್ಲ ರೀ. ಯಾಕಂದ್ರೆ ಇದ್ರೊಳಗೆ ಅರ್ಶಿಣ ಹಾಕಲ್ರಿ. ಯಾಕಂದ್ರೆ ಇದನ್ನ ಮತ್ತಿ ಕಲ್ಸ್ಯಾರ ನನಗೆ ಮಾಡೋದು. ಯಾಕಂದ್ರೆ ನಾನು ಮೊದಲು ಅರ್ಶಿಣ ಹಾಕಿ ಮಾಡ್ತಿದ್ದೆ ರೀ. ಅರ್ಶಿಣ ಹಾಕಿ ಮಾಡಿದ್ರೆ ಒಗರ ಒಗರ ಆತಿತ್ತು ಪಲ್ಯ. ಬರೀ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಸ್ವಲ್ಪ ಕರಿಬೇವು, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿದಾಗ ಸ್ವಲ್ಪ 2-3 ಬೆಳ್ಳುಳ್ಳಿ ಹಾಕ್ಬೇಕು ರೀ. ಪಲ್ಯ ಮಾತ್ರ ಮಸ್ತ್ ಆಗ್ತೈತೆ ರೀ ತಿನ್ನಾಕ ಚಪಾತಿ ರೊಟ್ಟಿ ಜೊತೆ. ಹಂಗೆ ಮಾಡೀನಿ ನಾನೀಗ. ಈಗ ಚಪಾತಿ ಮಾಡೀನಿ ರೀ. ಇದು ಹಾಲು, ಚಪಾತಿ, ಅನ್ನ, ಸಾರು. ಈಗ ಊಟ ಮಾಡಕ್ಕೆ ಕುಂದ್ರಾಕತ್ತೀವಿ. ಬರ್ರಿ ಫ್ರೆಂಡ್ಸ, ನೀವು ಊಟ ಮಾಡಕತ್ತೀರಿ.